Gangavati ಸಿಂಧನೂರು ರಾಜ್ಯ ಹೆದ್ದಾರಿಯಲ್ಲಿ ದರೋಡೆಗೆ ಸಂಚು, ಕಾರುಗಳ ಮೇಲೆ ಕಲ್ಲುಗಳ ಸುರಿಮಳೆ, ವ್ಯಕ್ತಿಗೆ ಗಂಭೀರ ಗಾಯ. ಕೊಪ್ಪಳ ಜಿಲ್ಲೆ Gangavati ನಗರದಲ್ಲಿ ಹಾದು ಹೋಗಿರುವ Gangavati ಸಿಂಧನೂರು ರಾಜ್ಯ ಹೆದ್ದಾರಿಯಲ್ಲಿ ಕಳೆದ ಒಂದು ವಾರದಿಂದ ನಿತ್ಯವೂ ರಾತ್ರಿ ಸಮಯದಲ್ಲಿ ಕಾರುಗಳ ಮೇಲೆ ಕಲ್ಲಿನ ಸುರಿಮಳೆಯಾಗುತ್ತಿದ್ದು, ದುಷ್ಕರ್ಮಿಗಳು ದರೋಡೆಗೆ ಸಂಚು ರೂಪಿಸಿರುವುದು ಬೆಳಕಿಗೆ ಬಂದಿದೆ. Gangavati ಗ್ರಾಮೀಣ ಠಾಣೆಗೆ ಒಳಪಡುವ ವಿದ್ಯಾನಗರದ ಬಳಿ ಇರುವ ರೈಲ್ವೆ ಬ್ರಿಡ್ಜಿನಿಂದ ಡಣ್ಣಾಪುರ ಕ್ರಾಸ್ವರೆಗಿನ ರಸ್ತೆಯಲ್ಲಿ ನಿತ್ಯವೂ ನಾಲ್ಕಾರು ಕಾರುಗಳ ಮೇಲೆ ದುಷ್ಕರ್ಮಿಗಳು ಕಲ್ಲೆಸೆಯುತ್ತಿದ್ದಾರೆ. ಕಾರುಗಳ ಮುಂಭಾಗದ ಗಾಜನ್ನು ಗುರಿಯಾಗಿಸಿಕೊಂಡು ಕಲ್ಲುಗಳನ್ನ ಎಸೆಯುತ್ತಿದ್ದಾರೆ ಎನ್ನಲಾಗಿದೆ. ವ್ಯಕ್ತಿಯೊಬ್ಬರು ಕಾರು ಚಲಾಯಿಸಿಕೊಂಡು ಈ ರಸ್ತೆಯಲ್ಲಿ ಗುರುವಾರ ರಾತ್ರಿ ಹೋಗುವ Gangavati ಸಮೀಪದ ರಾಜ್ಯ ಹೆದ್ದಾರಿಯಲ್ಲಿ ರಾತ್ರಿ ಕಾರಿಗೆ ಅಪರಿಚಿತ ದುಷ್ಕರ್ಮಿಗಳು ಕಲ್ಲೆಸೆದ ಪರಿಣಾಮ ಚಾಲಕ ಗಾಯಗೊಂಡಿದ್ದಾನೆ. ರಸ್ತೆಯ ಪಕ್ಕದ ಕತ್ತಲಿನಿಂದ ಕಲ್ಲೊಂದು ನುಗ್ಗಿ ಬಂದು ಕಾರಿನ ಮುಂಭಾಗದಲ್ಲಿ ಅಳವಡಿಸಲಾಗಿದ್ದ ಗಾಜು ಒಡೆದು ಚೂರು ಚೂರಾಗಿದೆ. ಗಾಜು ಒಡೆದ ಚೂರಾದ ಹಿನ್ನೆಲೆ ಈ ಘಟನೆಯಲ್ಲಿ ಕಾರು ಚಾಲಕರೊಬ್ಬರು ಗಂಭೀರ ಸ್ವರೂಪದಲ್ಲಿ ಗಾಯಗೊಂಡಿದ್ದು, ಅವರನ್ನು ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಿಸಲಾಗಿದೆ. ಗಾಜಿನ ಚೂರುಗಳು ಕಣ್ಣು, ಕಿವಿ, ಮುಖದ ಮೃದುವಾದ ಭಾಗದಲ್ಲಿ ಹೊಕ್ಕು ಗಾಯಗಳಾಗಿವೆ ಎನ್ನಲಾಗಿದೆ. ಕಾರುಗಳಿಗೆ ಕಲ್ಲೆಸೆದಾಗ ಮುಂಭಾಗದಲ್ಲಿನ ಗಾಜು ಒಡೆದು ಚೂರು ಚೂರಾಗಿ ಚಾಲಕನ ಕಣ್ಣು, ದೇಹದೊಳಗೆ ಹೊಕ್ಕುತ್ತವೆ. ಆಗ ಚಾಲಕನ ನಿಯಂತ್ರಣ ತಪ್ಪಿ ವಾಹನ ಅಪಘಾತಕ್ಕೀಡಾಗುತ್ತದೆ. ಕಾರಿನೊಳಗೆ ಇದ್ದವರು ಗಂಭೀರ ಸ್ವರೂಪದಲ್ಲಿ ಗಾಯಕ್ಕೀಡಾಗುತ್ತಾರೆ. ಹಾಗೆ ಗಾಯಗೊಂಡವರ ರಕ್ಷಣೆಗೆಂದು ಹೋಗಿ ಅಪಘಾತಕ್ಕೀಡಾದವರು ಆರ್ಥಿಕವಾಗಿ ಸ್ಥಿತಿವಂತರಿದ್ದರೆ ಅವರ ಬಳಿ ಬಂಗಾರದ ಆಭರಣ, ಚೈನ್, ಉಂಗುರ, ಹಣ, ಬೆಲೆಬಾಳುವ ಮೊಬೈಲ್ನಂಥವುಗಳನ್ನು ರಾತ್ರಿಯ ಕತ್ತಲಲ್ಲಿ ದೋಚುವ ಉದ್ದೇಶ ಕಿರಾತಕರನ್ನು ಎಂದು ಹೇಳಲಾಗುತ್ತದೆ. ಒಂದೇ ವಾರದಲ್ಲಿ ಆರು ಘಟನೆ. ಈ ರಸ್ತೆಯಲ್ಲಿ ಓಡಾಡುವ ವಾಹನಗಳು, ಅದರಲ್ಲೂ ಕಾರುಗಳನ್ನೇ ಗುರಿಯಾಗಿಸಿಕೊಂಡು ಈ ಕಿರಾತಕರು ಸುರಿಸಿರುವ ಕಲ್ಲಿನ ಸುರಿಮಳೆಗೆ ಸುಮಾರು ಆರು ಕಾರುಗಳಿಗೆ ಹಾನಿಯಾಗಿದೆ. ಅದೃಷ್ಟವಶಾತ್ ಒಬ್ಬರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿರುವುದು ಬಿಟ್ಟರೆ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಇನ್ನು ಇದೇ ಘಟನೆಯಲ್ಲಿ Gangavatiಯ ವಕೀಲ ಸ್ವರಾಜ್ ಎಂಬುವವರ ಕಾರಿನ ಮುಂಭಾಗದ ಗಾಜು ಹಾನಿಯಾಗಿದೆ. ನಗರದ ವಿವಿಧ ಶೋರೂಮ್ಗಳಲ್ಲಿ ಕಾರುಗಳಿಗೆ ಮುಂಭಾಗದ ಗಾಜುಗಳನ್ನು ಮರು ಅಳವಡಿಕೆ ಮಾಡಲಾಗಿದೆ. ರಾಜ್ಯ ಹೆದ್ದಾರಿಯಲ್ಲಿ ಈ ಘಟನೆ ನಡೆಯುತ್ತಿರುವುದು ಈ ರಸ್ತೆಯಲ್ಲಿ ಓಡಾಡಲು ಪ್ರಯಾಣಿಕರು ಹೆದರುವಂತಾಗಿದೆ. ಮುಖ್ಯವಾಗಿ Gangavati ಸಿಂಧನೂರು ರಾಜ್ಯ ಹೆದ್ದಾರಿಯಲ್ಲಿ ಅತಿ ಹೆಚ್ಚು ವಾಹನಗಳ ಸಂಚಾರವಿದ್ದು, ಈ ಬಗ್ಗೆ ಸಂಬಂಧಿತ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ವಾಹನಗಳ ಮಾಲೀಕರು ಚಾಲಕರ ಪರವಾಗಿ ಶ್ರೀರಾಮನಗರದ ಸಾಯಿ ಎಂಬ ಚಾಲಕ ಒತ್ತಾಯಿಸಿದ್ದಾರೆ.